ಒಂದೆಡೆ ಆಂಗ್ಲ ಭಾಷೆ ಬೋರ್ಡ್ ವಿರುದ್ಧ ರಾಜ್ಯಾದ್ಯಂತ ಇವತ್ತು ಕರವೇ ಸಮರ ಸಾರ್ತಾ ಇದ್ರೆ, ಮತ್ತೊಂದು ಕಡೆ ಬೆಳಗಾವಿಯ ಭಾಗದಲ್ಲಿ ಕನ್ನಡವೇ ಇಲ್ಲ ಅಲ್ಲಿ. ನೋಡಿ, ಒಂದ್ ಕಡೆ ಆಂಗ್ಲ ಭಾಷೆ ಬೋರ್ಡ್ ವಿರುದ್ಧ ರಾಜ್ಯಾದ್ಯಂತ ಕರವೇ ಸಮರ ನಡೀತಾ ಇರುವಂಥದ್ದು, ಆದರೆ ಇತ್ತ ಬೆಳಗಾವಿ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಕನ್ನಡವೇ ಮಂಗಮಯವಾಗಿದೆ. ಮರಾಠಿ, ಹಿಂದಿ, ಉರ್ದುವಿನಲ್ಲೇ ವಿಷಯವನ್ನ ಮಂಡಿಸಿದ್ದಾರೆ ಸದಸ್ಯರು. ಬೆಳಗಾವಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೂ ಕೂಡ ಅನ್ಯ ಭಾಷೆಯ ಪ್ರೇಮ ನಿಲ್ತಾ ಇಲ್ಲ. ಕರುನಾಡನ್ನ ಕನ್ನಡಮಯವಾಗಿಸಲು ಕರವೇ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಇತ್ತ ಬೆಳಗಾವಿಯ ಮಹಾನಗರ ಪಾಲಿಕೆಯಲ್ಲಿ ಈ ಮರಾಠಿ ಭಾಷೆಯ ಪ್ರೇಮ ಇದೆಯಲ್ಲ, ಸದ್ಯಕ್ಕೆ ನಿಲ್ಲುವಂಥ ಲಕ್ಷಣ ಕಾಣ್ತಾ ಇಲ್ಲ. ಮರಾಠಿ ಭಾಷೆಯಲ್ಲೇ ಸಭೆಯನ್ನ ಮುಂದುವರಿಸಿದ್ದಾರೆ ಮೇಯರ್ ಶೋಭಾ ಸೋಮನಾಚೆ ಅಂತೇಳಿ.
ಪ್ರಕಾರ ಒಬ್ಬ ಕಾರ್ಪೊರೇಟರ್ ನೀವು ಯಾರು ಮಾತಾಡ ಮಾಡ್ತಿಲ್ಲ.
लाख रुपए ಎಮರ್ಜೆನ್ಸಿ ಫಂಡ್ दिलेला आहे, ते मिसयूज झालेला आहे, ते मिसयूज.
ದಯವಿಟ್ಟು ಹೇಳ್ಬಿಡ್ರಿ. ಮಾತಾಡ್ರಿ ಮೇಡಮ್, ನಿಮ್ಮ ಅವಕಾಶ ನೀವು ಯಾರು ಕೊಡ್ತಿಲ್ಲ ಅವ್ರು ಅಷ್ಟೇ ಮಾತಾಡ್ಬೇಕು. ಅದನ್ನ ತಾವು ಹೇಳ್ರಿ. ಮತ್ತೆ ಅದನ್ನ ಕೊಟ್ಟು.
ಮೇಡಮ್, ತಾವು ಉತ್ತರ ಕೊಡಬೇಕು ಮೇಡಮ್. ಈ ವಿಷಯ ಮುಗಿಲಿ, ತಾವು ಉತ್ತರ ಕೊಡಮೇಲೆ ನೆಕ್ಸ್ಟ್ ವಿಷಯ ತಗೋ. ನನ್ನ ವಿನಂತಿ ಮೇಡಮ್, ವಿನಂತಿ, ನಮ್ಮ ವಿನಂತಿ ಇದೆ ಮೇಡಮ್, ಎಲ್ಲರಿಗೆ ವಿನಂತಿ ಇದೆ ಮೇಡಮ್. ಏನ್ ನಮ್ಗೆ ಉತ್ತರ ಕೊಡ್ಬೇಕಾ? 1 ಕೋಟಿ 50 ಲಕ್ಷ ರೂಪಾಯಿ ಏನ್ ಮಿಸ್ಯೂಸ್ ಆಗಿದೆ, ಅದು ಮಿಸ್ಯೂಸ್ ಆಗಬಾರ್ದು ಕಾರ್ಪೊರೇಷನ್ ಫಂಡ್. ಆ ಉತ್ತರ ಕೊಡ್ಬೇಕು, ಮುಂದಿನ ವಿಷಯ ತಗೋಬೇಕಾ? ನನ್ನ ವಿನಂತಿ ಮೇಡಮ್. ಸರ್, ಆಗ್ತಾ ಇದೆ. ತಾವು ಪಾಸ್ ಮಾಡಿ ಸರ್, ತಾವು ಪಾಸ್ ಮಾಡಾಕ್ತಾರೆ ಸರ್. ತಾವು ಪಾಸ್ ಅಂದ್ರೆ ಮಿಸ್ಯೂಸ್ ಸರ್. ಪಾಸ್ ಆಗಲೇ ಅಂದ್ರೆ ಮಿಸ್ಯೂಸ್ ಸರ್. ಸರ್ ಸರ್, ತಾವು ಪಾಸ್ ಮಾಡಿ, ತಾವು ಪಾಸ್ ಅಂತ ಹೇಳ್ತಾ ಇದ್ದೀರಿ, ತಾವು ಪಾಸ್ ಅಂತ ಹೇಳ್ತಾ ಇದ್ದೀರಿ ನೀವು. ಪಾಸ್ ಮಿಸ್ಯೂಸ್ ಸರ್, ಮಿಸ್ಯೂಸ್, ತಾನಾಶಾಹಿ ಮತ್ತು ಮಿಸ್ಯೂಸ್ ಮಾಡ್ತಾ ಇದ್ದೀರಿ ನೀವು ಸರ್. ಪಾಸ್ ಅಂದ್ರೆ ಮಿಸ್ಯೂಸ್ ಸರ್, ಮಿಸ್ಯೂಸ್. ಪಾಸ್ ಅಂದ್ರೆ ಮಿಸ್ಯೂಸ್.
फंडातनं आमच्या रोड पाहिजे किंवा गटार पाहिजे असं कुणी कुणी दिले? एकट्याने दिले.
हा, यांनी पण दिले.
ऐकून घ्या. पण हा फंडाचा मला अधिकार आहे, तुम्हाला सुद्धा फंड आहे, हा फंडाचा मला अधिकार आहे, हा फंड मी कुठं
तुम्हाला अधिकार असेल तर तुम्ही अधिकार असेल तर लोकांचे काम, मॅडम, लोकांच्या कामासाठी आपके अधिकार में दिया, आप वो पैसा किधर यूज करने वाले?
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.